ಆತ್ಮೀಯರೇ, ನನ್ನ ಚಾನಲ್ support ಮತ್ತು greet subscribe ಮಾಡಿಕೊಳ್ಳುವುದರ ಮೂಲಕ ಪ್ರೋತ್ಸಾಹಿಸಿ. ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ. ವಿವಿಧತೆಯಲ್ಲಿ ಏಕತೆ ಎಂಬ ಪದವನ್ನು ಸೃಷ್ಟಿಸಿದವರು ನೆಹರೂರವರು. ಭಾರತ ದೇಶದಲ್ಲಿ ವಿವಿಧ ಜಾತಿ, ಧರ್ಮ, ಜನಾಂಗ, ಭಾಷೆ, ಆಚಾರ, ವಿಚಾರ, ಸಂಸ್ಕೃತಿ ಇತ್ಯಾದಿಗಳ ವೈವಿಧ್ಯಗಳು ಇದ್ದರೂ ಇಂದಿಗೂ ಕೂಡ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಪ್ರತಿಪಾದಿಸಿಕೊಂಡು ಬಂದಂತಹ ಜಗತ್ತಿನ ಏಕೈಕ ದೇಶ. ವಿವಿಧ ದೃಷ್ಟಿಕೋನಗಳು ಮತ್ತು ಅಭಿಪ್ರಾಯಗಳೊಂದಿಗೆ ಜನರನ್ನು ವಿಭಜಿಸದೆ ವಿವಿಧತೆಯಲ್ಲಿ ಏಕತೆ ದೇಶಕ್ಕೆ ಅತ್ಯಗತ್ಯವಾಗಿದೆ. ನಮ್ಮ ದೇಶವನ್ನು ಉತ್ತಮಗೊಳಿಸಲು ನಾವು ಶಾಶ್ವತವಾಗಿ ಒಗ್ಗಟ್ಟಿನಿಂದ ಇರಬೇಕು. ನಾವೆಲ್ಲರೂ ಒಂದಾದರೆ ಮಾತ್ರ ದೇಶವನ್ನು ಬಲಗೊಳಿಸಲು ಸಾಧ್ಯ. ವೈವಿಧ್ಯತೆಯಲ್ಲಿ ಏಕತೆ, ಇದು ನಮ್ಮ ಒಂದು ದೊಡ್ಡ ಶಕ್ತಿ. ಇದನ್ನು ನಾವು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಊರು. ಆ ಊರಿನಲ್ಲಿ ಒಬ್ಬ ರೈತನಿದ್ದನು. ಬಹಳ ಕಷ್ಟಪಟ್ಟು ದುಡಿತಾ ಇರ್ತಾನೆ. ಅವನಿಗೆ ನಾಲ್ಕು ಮಕ್ಕಳಿದ್ದು ಹೆಂಡತಿ ತೀರಿಕೊಂಡಿದ್ದರು. ಆ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತಾ ಇರ್ತಾನೆ. ಆ ಮಕ್ಕಳಿಗೆ ಯಾವುದೇ ಕಷ್ಟದ ಅರಿವಿರುವುದಿಲ್ಲ. ಆ ನಾಲ್ಕು ಮಕ್ಕಳು ಯಾವಾಗಲೂ ಕಚ್ಚಾಡಿಕೊಂಡೇ ಇರುತ್ತಿದ್ದರು. ರೈತ ಅವರ ವರ್ತನೆಯಿಂದ ಬಹಳ ಬೇಸತ್ತಿದ್ದ. ಹೇಗಾದರೂ ಮಾಡಿ ಅವರಿಗೆ ಬುದ್ಧಿ ಕಲಿಸಬೇಕೆಂದು ತೀರ್ಮಾನಿಸಿದನು. ಒಂದು ದಿನ ಆ ನಾಲ್ಕು ಮಕ್ಕಳನ್ನು ಕರೆದು ಒಂದು ಕಟ್ಟು ಕಡ್ಡಿಗಳನ್ನು ತರಲು ಹೇಳಿದನು. ನನಗೆ ನಿಮ್ಮಿಂದ ಒಂದು ಕೆಲಸವಾಗಬೇಕಾಗಿದೆ. ಆ ಕಟ್ಟುಗಳನ್ನು ಒಬ್ಬೊಬ್ಬರಾಗಿ ಮುರಿಯಬೇಕೆಂದು ಕೇಳಿಕೊಂಡನು. ಆಗಲಿ ಎಂದು ಎಲ್ಲರೂ ಒಪ್ಪಿಕೊಂಡರು. ಇದೇನು ಮಹಾ, ಈಗಲೇ ಪ್ರಯತ್ನಿಸುತ್ತೇವೆ ಎಂದು ಒಬ್ಬರಾದ ಮೇಲೆ ಒಬ್ಬರು ಪ್ರಯತ್ನಿಸಿದರು. ಎಷ್ಟೇ ಪ್ರಯತ್ನಿಸಿದರೂ ಅವರಿಂದ ಮುರಿಯಲು ಸಾಧ್ಯವಾಗಲೇ ಇಲ್ಲ. ಇದನ್ನು ನೋಡಿದ ರೈತ ಅವರಿಗೆ ಆ ಕಟ್ಟನ್ನು ಬಿಚ್ಚಿ ಕಡ್ಡಿಯನ್ನು ಮುರಿಯುವಂತೆ ತಿಳಿಸುತ್ತಾನೆ. ಅದರಂತೆ ಮಕ್ಕಳು ಕಟ್ಟನ್ನು ಬಿಚ್ಚಿ ಒಂದೊಂದು ಕಡ್ಡಿಯನ್ನು ಸುಲಭವಾಗಿ ಮುರಿದರು. ಆಗ ರೈತ ಕಟ್ಟನ್ನು ಬಿಚ್ಚಿದ ನಂತರ ಕಡ್ಡಿ ಏಕೆ ಮುರಿಯಿತೆಂದು ತಿಳಿಸಿದ. ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ನಮ್ಮನ್ನು ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀವೆಲ್ಲರೂ ಒಂದಾಗಿದ್ದರೆ ಯಾರೂ ನಿಮಗೆ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ಇದೇ ಏಕತೆಯಲ್ಲಿರುವಂತಹ.